ಮೆಲ್ಲ ಪೋಡು, ಮೆಲ್ಲ ಪೋಡು, ಜಾರುಂಡು. ಹೊಂಡ ತುಲ್ಲಗೆ ಹೊಂಡ. ಮೆಲ್ಲ ಪೋ, ಮೆಲ್ಲ ಮೆಲ್ಲ. ಏಕೆ? ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಹಿಂದೆ ನಾವೊಂದು ಇದೇ ಪ್ಲೇಸಲ್ಲಿ ಒಂದು ವಿಡಿಯೋ ಮಾಡಿದ್ವಿ. ತೆಂಗಿನೆಣ್ಣೆ, ಭೃಂಗರಾಜ ಎಲೆಗಳನ್ನು ಎಲ್ಲ ಸುಮಾರು ಬಗೆಯ ಎಲೆಗಳನ್ನು ಉಪಯೋಗಿಸಿಕೊಂಡು ಎಣ್ಣೆ ಮಾಡುವಂತಹ ಒಂದು ವಿಡಿಯೋವನ್ನು ಇದೇ ಪ್ಲೇಸಲ್ಲಿ ಮಾಡಿದ್ವಿ. ಇವತ್ತು ನೋಡ್ಬೋದು, ಮಳೆಗೆ ಫುಲ್ಲು ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದೆ ಗದ್ದೆಯಲ್ಲೆಲ್ಲ. ಮಳೆ ನೀರೆಲ್ಲ ಬಂದು ಫುಲ್ಲಾಗಿ ನದಿ ಥರ ಕಾಣಿಸ್ತಾ ಇದೆ. ನಾವು ಫೇವ್ರೆಟ್ ಪ್ಲೇಸ್ ಆದಂಥ ಸಂಕದ ಹತ್ರ ಹೋಗಿ ಎಷ್ಟು ನೀರು ಬಂದಿದೆ ಅಂತ ನೋಡಿಕೊಂಡು ಬರೋಣ. ಜಾರುತ್ತೆ, ಎಲ್ಲ ಹೋಗಬೇಕು. ಫುಲ್ ಜಾರಿಕೆ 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 ಇದೆ, ಫುಲ್ ಜಾರುತ್ತೆ. ಪೊಯ್ ಬಲ ಆದಿ ಆದಿ ಪೊಯ್ ಪೋದು ಬರ್ಕ, ಬೇಗ ಪೋದು ಬರ್ಕ ಬಲ. ಫುಲ್ ಮಳೆ ಬಂದು ಎಲ್ಲ ಫುಲ್ ನೀರಂದರೆ ನೀರಾಗ. ಆದಿ ಮೆಲ್ಲ ಹೋಗು, ಮೆಲ್ಲ ಹೋಗಿ, ಜಾರುತ್ತೆ ಜಾರುತ್ತೆ. ಫುಲ್ ನೇಚರ್ ವ್ಯೂ ಅಂದರೆ ವ್ಯೂ ಇದು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿದೆ ಗದ್ದೆಲೆಲ್ಲ. ಅದಿ ಮೆಲ್ಲ ಪೋ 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 ಪೋ, ಬೇಗ ಪೋ ಅದಿ, ವರ್ಷ ಬರೋನುಂಡು. ಎಷ್ಟು ನೀರು ಬಂದಿದೆ ಅಂತ ನೋಡೋಣ ಅಂತ ಬಂದಿದ್ದೀವಿ ಸಂಕದ ಹತ್ರ. ಎಲ್ಲರಿಗೂ ನಮಗಂತೂ ಇದು ನಮ್ಮನೆ ಹತ್ರ ಇರೋ ಸಂಕದ ಹತ್ರ ನೀರು ಎಷ್ಟು ಬಂದಿದೆ ಅಂತ ನೋಡೋದೇ ಒಂದು ಖುಷಿ. ಮಳೆಗೆ ಎಲ್ಲಿವರೆಗೆ ಬಂತು ನೀರು? ಅದೇ ಎಲ್ಲ ಬಿಡ, ಬಲ ಬಲ ಬಲ. ಅದೇ ಇಲ್ಲಿ ನೋಡು, ಬಾ ಇಲ್ಲಿ. ಎಂತ ಆದಿ, ಫುಲ್ ನೀರು ಬಂದಿದೆ ಆದಿ. ನೀರು ಫುಲ್ಲು ತುಂಬಿ ಹರಿತಾ ಉಂಟು ನೀರು. ಒಂದು 20 ಅಡಿವರೆಗೆ ನೀರು ಬಂದಿದೆ. 15 to 20 feet, 15 to 20 feet. ಅದೇ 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 ಮೆಲ್ಲ ಮರಯ್ಯ, ನೀರು ಬೋದುಂಡಿ ಅವಳು. ಮೆಲ್ಲ ಬಲ, ಮೆಲ್ಲ ಇಪ್ಪುಡು, ಜಾರುಂಡು ಅಲ್ಲ. ಮೆಲ್ಲ ಮೆಲ್ಲ ಆದಿ, ಮೊಬೈಲ್ ಪೂರ ಬೂರುಂಡ ಪೋಂಡು. ಆದಿ ಆದಿ ಮುಲ್ತುಲ ಆದಿ. ಆದಿ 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 ಮುಲ್ತುಲ. ಮೇಲೆವರೆಗೆ ನೀರು ಬಂದಿದೆ, ಫುಲ್ ನೀರು ಬಂದಿದೆ ಸಂಕದಲ್ಲೆಲ್ಲ. ಇನ್ನು ಸ್ವಲ್ಪ ಇದ್ದರೆ ಮೇಲೆ ಸಂಕದ ಮೇಲೇ ಬರ್ತಾಯಿದ್ದು ನೀರು. ಪ್ರೀವಿಯಸ್ ಟೈಮ್ ನಾವು ಇಲ್ಲೇ ವಿಡಿಯೋ ಮಾಡಿದ್ವಿ, ಆ ವ್ಯೂ ತೋರ್ಸಕ್ಕಂತ ಬಂದಿದೆ. 2 ದಿವಸ ನಿನ್ನೆ ಮೊನ್ನೆ ಎಲ್ಲ ತುಂಬ ಮಳೆ ಇದ್ದ ಕಾರಣ ತುಂಬ ನೀರು ಬಂದಿದೆ ಮೇಲೆವರೆಗೆ. ಬಿಸಿಲೇ ಬರಲಿಲ್ಲ ಸುಮಾರು ಒಂದು ವಾರದಿಂದ.
ಮೇಲೆವರೆಗೂ ನೀರು ಬಂದಿದೆ, ಫುಲ್ ನೀರು ಬಂದಿದೆ ಹೈಟ್ವರೆಗೆ. ನವಿಲು ಕೂಗೋ ಶಬ್ದ ಕೇಳಿಸ್ತಾ ಉಂಟು. ಅದು ಖುಷಿ ಅಂಡ ಹಾಂ ಪೋಯ್ ಆದಿ. ಇವತ್ತು ನಾವು ಕ್ಯಾಬೇಜ್ ಬಜ್ಜಿ ಮಾಡ್ತಾ ಇದ್ದೇವೆ. ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ಕ್ಯಾಬೇಜ್, ಮಳೆ ಸಹ ಜೋರಾಗಿ ಬರ್ತಾ ಉಂಟು, ಅವರಿಗೂ ಏನಾದರೂ ತಿನ್ನೋಣ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಕ್ಯಾಬೇಜ್ ಬಜ್ಜಿ ಮಾಡ್ತಾ ಇದ್ದೇವೆ. ನೋಡುವ ಹೇಗೆ ಮಾಡ್ತೇವೆ ಅಂತೇಳಿ. ಇದಕ್ಕೆ ನಾನೀಗ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ, ಒಂದು ಎರಡೆರಡು ಚಮಚದಷ್ಟು. ಅದಕ್ಕೆ ಖಾರ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೇನೆ, ಟೇಸ್ಟಿಗೆ, ಪರಿಮಳಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ. ಮತ್ತು ಒಂದಿಷ್ಟು ಉಪ್ಪು ಹಾಕೊಳ್ಳೋಣ ರುಚಿಗೆ. ಕೊತ್ತಂಬರಿ ಮತ್ತು ಜೀರಿಗೆಯನ್ನು, ಹಸಿ ಕೊತ್ತಂಬರಿ ಜೀರಿಗೆ, ಹುರಿದದ್ದಲ್ಲ, ಕೊತ್ತಂಬರಿ ಕಾಳು ಜೀರಿಗೆಯನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ಒಂದು ಈರುಳ್ಳಿ ಹೆಚ್ಚಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದನ್ನು ಹಾಕ್ತಾ ಇದ್ದೇನೆ. ಹಸಿಮೆಣಸು ಸ್ವಲ್ಪ ಖಾರಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ ಹಸಿಮೆಣಸನ್ನು ಕೊಚ್ಚಿಟ್ಕೊಂಡಿದ್ದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳುವ. ಎಣ್ಣೆ ಹಾಕೋದ್ರಿಂದ ಗರಂ ಗರಂ ಆಗುತ್ತೆ, ಸ್ವಲ್ಪ ರೋಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ನಾಲ್ಕೈದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳುವ. ಕ್ಯಾಬೇಜ್ ಎಲ್ಲ ತೊಳೆದು ಸೋಸಿಟ್ಕೊಂಡಿದ್ದೀನಿ. ನೀರಿನ ಪಸೆ ಯಾವುದು ಸಹ ಇರಬಾರ್ದು, ಹಾಗಾಗಿ ಸೋಸಿಟ್ಕೊಂಡಿದ್ದೇನೆ ನಾನು. ಫಸ್ಟ್ ಎಲ್ಲ ಕ್ಲೀನಾಗಿ ಕಲಿಸ್ಕೊಳ್ಳೋಣ. ಉಪ್ಪೆಲ್ಲ ಕ್ಲೀನಾಗಿ ಎಲ್ಲ ಕಡೆ ಹೋದರೆ ಉಪ್ಪು ಬಜ್ಜಿಯಲ್ಲಿ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ, ಇಲ್ಲಾಂದರೆ ಒಂದೇ ಕಡೆ ಬಂದುಬಿಡುತ್ತೆ. ಫಸ್ಟ್ ಹಿಟ್ಟನ್ನು ಕ್ಲೀನಾಗಿ ಕಲಿಸ್ಕೊಂಡು ನಂತರ ನಾನು ನೀರು ಹಾಕೋದು ಬೇಡ, ನೀರು ಕ್ಯಾಬೇಜಲ್ಲೇ ಬರ್ತದೆ, ಅದು ಸ್ವಲ್ಪ ಸ್ವಲ್ಪ ಬರ್ತಾನೆ ಇರುತ್ತೆ ಎಷ್ಟು ಕಲಸಿದ್ರು. ಅದಕ್ಕೆ ಈಗ ಕ್ಯಾಬೇಜ್ ಪೂರ್ತಿ ಹಾಕ್ಕೊಳ್ತಾ ಇದ್ದೇನೆ. ಮಕ್ಕಳಿಗೆಲ್ಲ ರಜೆ ಕೊಟ್ಟಿದ್ದಾರೆ, ಮಳೆ ಇರೋದು, ಜೋರಾಗಿ ಮಳೆ ಇರೋದ್ರಿಂದ ಅವರಿಗೂ ಏನಾದರೂ ತಿನ್ನುವ ಅಂತ ಅನ್ನಿಸ್ತದೆ. ಹಾಗಾಗಿ ಕ್ಯಾಬೇಜ್ ಬೋಂಡ ಮಾಡ್ತಾಯಿದ್ದೀವಿ. ಕ್ಯಾಬೇಜ್ ಬಜ್ಜಿ ಅಂತ ಹೇಳ್ಬೋದು. ಈರುಳ್ಳಿ ಬಜ್ಜಿ ಮಾಡಿದಾಗೇ ಸೇಮ್. ಇದಕ್ಕೆ ಈರುಳ್ಳಿ ಹಾಕೋದಿಲ್ಲ, ಈರುಳ್ಳಿ ಒಂದು ಹಾಕಿದರೆ ಸಾಕು. ಮತ್ತು ಕ್ಯಾಬೇಜ್ ಹಾಕಿ ಮಾಡ್ತಾ ಇರುವಂಥದ್ದು. ಈಗ ಎಣ್ಣೆ ಕಾದಿರೋದಕ್ಕೆ ಬಜ್ಜಿಯನ್ನು ಹಾಕೊಳ್ಳುವ. ಬಜ್ಜಿ ಬಿಟ್ಟು ಬಿಟ್ಟ ಉಂಟ ಹಿಟ್ಟು ಸ್ವಲ್ಪ ಕಡಿಮೆ ಆಯ್ತಲ್ಲ.
ಸರಿ, ಕೈ ಇದು ಮಾಡು.
ಫಸ್ಟ್ನೇ ಸರಿ ಬಿಟ್ಟಿದ್ದ ಬಜ್ಜಿ ಎಲ್ಲ ಎಲ್ಲ ಎಣ್ಣೆಯಲ್ಲಿ ಕಲಡಿ ಕಲಡಿ ಹೋಯ್ತು ಸ್ವಲ್ಪ ಸ್ವಲ್ಪ. ಅದು ಹಿಟ್ಟು ಕಡಿಮೆ ಆಗಿತ್ತು ಅಂತ ಅನ್ನಿಸ್ತದೆ. ಈಗ ಸೆಕೆಂಡ್ ಟೈಮ್ ಒಂದ್ಸರಿ ಬಿಟ್ವಿ, ಇದು ಹೇಗಾಗುತ್ತಂತ ನೋಡೋಣ. ಮತ್ತು ಇದಕ್ಕೆ ಪುದೀನ ಹಾಕಿದ್ದೇವೆ. ಪುದೀನ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಮತ್ತು ಅದು ತಿನ್ನಲಿಕ್ಕೆ ಸಹ ಒಳ್ಳೆ ಚೆನ್ನಾಗಿ ಪರಿಮಳ ಬರ್ತಾ ಉಂಟು ಫ್ಲೇವರ್. ಟ್ರೈ ಮಾಡಿ ನೋಡಿ ಒಂದ್ಸರಿ. ಪುದೀನ ನಾವು ಬೇಕಂತ ಹಾಕಿದ್ದಲ್ಲ, ಸುಮ್ಮನೆ ಹೀಗೆ ಫ್ಲೇವರ್ ನೋಡೋಣ ಅಂತ ಟ್ರೈ ಮಾಡಲಿಕ್ಕೋಸ್ಕರ ಹಾಕಿದ್ದು. ಬಟ್ ಒಳ್ಳೆ ಫ್ಲೇವರ್ ಕೊಡ್ತು, ವೆರಿ ನೈಸ್.
ನಿಕ್ಕ ನಿಕ್ಕ ಬರ್ಚಾ ತಿಮಿಯಾ.
ಕಾಯ್ಲಿಕ್ಕೆ ತುಂಬ ಹೊತ್ತಲ್ಲ.
ಹೌದಾ?
ಓ ಅಮ್ಮ, ಎಂಚಿನ ಬಾಬು ಈ ನೋಡು, ಯಾರು ಬರ್ಪೂಜಿ ಈ ನೋಡು. ಅಲ್ಲಿ ಎಣ್ಣೆ ಕೈತಲ್ದೆ.
ಏ ಲಕ್ಕ.
ಎಣ್ಣೆ ಕೈತಲ್ ಪೋಚಿ. ಆದಿ ಬರ್ಪೇನ ತುಪ್ಪೆ ಮೊಬೈಲ್. ಆದಿ ಬತ್ತೇನ ತುಪ್ಪೆ. ಆದಿ ಬುಲು ಪುನ್. I I I I, ಎಂಚಿನ ಆದಿ? I ಅವೆಂಚಿನ ನಲಿಪುನಿ ಆದಿ? ಎಂಚಿನ ಡ್ಯಾನ್ಸ್? ಅಂಚಪುರ ಅಪ್ಪುಜಿ ತೆಗೀರಿ ತೆಗೀರಿ, ಸಾಕು ಸಾಕು ಬಿಡಿ. ಪ್ಲೇಟ್ ಕೊಣ, ಪ್ಲೇಟ್ ಪ್ಲೇಟ್ ಕೊಣ.
ಪುಣ್ಯಾತ್ಮ ಲಕ್ಕ, ಪುಣ್ಯಾತ್ಮ ಹಿಂಗೆ ಪೋಡಿಗೆ ಹಾಕೊಂಡು.
ಹೌದು, ಪ್ಲೇಟ್ ಕೊಣ. ಪ್ಲೇಟ್ ಕೊಣ ಬಾಬು ಪೋದು. ಪ್ಲೇಟ್ ಕೊಣಯ್ಯ ಬಾಬು ಪೋದು. ಅಲ್ಲ, ಆಂಬಲ ಸರ ಪ್ಲೇಟ್ ಕೊಡ್ಸಯ್ಯ. ಬಜ್ಜಿ ರೆಡಿ ಆಯಿತು. ಇನ್ನೊಂದು ರೌಂಡ್ ಇದಾದರೆ ಮುಗ್ದೇ ಹೋಯ್ತು ಬಜ್ಜಿ. ಮಕ್ಕಳೆಲ್ಲ ಊಟ ಮಾಡ್ತಿದ್ದಾರೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅದೇ ನಿಧಾನ ಹೋಗು, ನಿಧಾನ ಹೋಗು, ನಿಧಾನ ಹೋಗು ಆದಿ.